ಅವ್ರು ಏನಾರ ಹೇಳಿದ ತಕ್ಷಣ ಎಲ್ಲರನ್ನ ಅವರೇ ಪರ್ಸನಲ್ ಆಗಿ ಫೋನ್ ಮಾಡಿ ಸಂಘ ಸಂಸ್ಥೆಗಳಿಗೆ, ಕನ್ನಡ ಪರ ಹೋರಾಟಗಾರರಿಗೆ, ಸಮಾಜದ ಮುಖಂಡರಿಗೆ ಎಲ್ಲರಿಗೂ ವಿಶ್ವಾಸಕ್ಕೆ ಬಂದು ಒಂದು ಕೆಲಸ ಮಾಡ್ತಾ ಇದ್ರು. ಅದೇನೋ ಒಂಥರ ಖುಷಿ ಆಗ್ತೈತಿ. ಈಗಿನ ಅಧಿಕಾರಿಗಳು ಅಷ್ಟು ಗಮನ ಹರಿಸ್ತಾ ಇಲ್ಲ. ನಾನು ಅವ್ರ ಬಗ್ಗೆ ವೈಯಕ್ತಿಕ ಟೀಕೆ ಅಲ್ಲ, ಇದು ಬಹಳ ಅವಶ್ಯಕ. ಯಾಕಂದ್ರೆ ಪಬ್ಲಿಕ್ ರಿಲೇಷನ್ ಏನಿದೆ ಅದು ಬಹಳ ಅನಿವಾರ್ಯ ಕೆಲವೊಂದು ಇಲಾಖೆಗಳಿಗೆ.
ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ಈ ದಿನ ಹರಿಹರ ನಗರದ ತಾಲೂಕು ಆಡಳಿತ ಭವನ ಕಚೇರಿ ಸಭಾಂಗಣದಲ್ಲಿ ತಾಲೂಕು ದಂಡಾಧಿಕಾರಿಗಳು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ತಾಲೂಕು ಪಂಚಾಯತ್ ಇಒ ರವರು ದಿನಾಂಕ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ತಾರೀಕಿನಂದು ನಡೆಯಲಿರುವ ಪ್ರಜಾಪ್ರಭುತ್ವದ ದಿನಾಚರಣೆ ಅಂಗವಾಗಿ ಪೂರ್ವಭಾವಿ ಸಭೆಯನ್ನ ಕರೆದಿದ್ದು, ಸಭೆಯಲ್ಲಿ ತಾಲೂಕು ದಂಡಾಧಿಕಾರಿಗಳು ಮಾತನಾಡಿ, ಈ ಕಾರ್ಯಕ್ರಮವು ನಮ್ಮ ಪ್ರಜಾಪ್ರಭುತ್ವದ ಹಬ್ಬ. ಈ ಒಂದು ಹಬ್ಬವನ್ನ ನಾವು ಬಹಳ ಅದ್ದೂರಿಯಾಗಿ ಆಚರಣೆಯನ್ನ ಮಾಡಬೇಕು. ಹಾಗಾಗಿ ಎಲ್ಲ ಸಂಘ ಸಂಸ್ಥೆಯವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಮತ್ತು ಎಲ್ಲ ಶಾಲಾ ಕಾಲೇಜು ಮಕ್ಕಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತಾರೆ ಎಂದು ಹಾಗೂ ಸಾರ್ವಜನಿಕರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಎಂದು ತಿಳಿಸಿದರು.
ಅಂದ್ರೆ ನಾವು ಪ್ರಾಕ್ಟಿಕಲ್ ಆಗಿ ಅಲ್ಲಿ ಮಾಡ್ಬೇಕಾದ್ರೆ ಏನ್ ಸಮಸ್ಯೆಗಳು ಬರ್ಬೋದು, ಅವನ್ನ ಬಂದ್ರೆ ಯಾವ ರೀತಿ ನಿಭಾಯಿಸಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಡ್ರೈ ರನ್ ಅನ್ನು ನಾಳೆ ನಾವು ಬೆಳಗ್ಗೆ ಇಟ್ಕೊಂಡಿದ್ದೀವಿ. ಅದನ್ನು ನಾವು ಮಾಡ್ಕೊಂಡು ನೆಕ್ಸ್ಟ್ ಹದಿನೈದು ತಾರೀಕು ನಾವು ತಯಾರಿ. ಆಮೇಲೆ ಸಮ ಇನ್ನೊಂದು ಮುಖ್ಯವಾಗಿ ಸಮಾರೋಪ ಕಾರ್ಯಕ್ರಮ ದಾವಣಗೆರೆ ಜಿಲ್ಲೆಯ ಗಡಿ ಭಾಗ ನಮ್ದು ಹರಿಹರ ಆಗಿರೋದ್ರಿಂದ ಇಲ್ಲಿ ಸಮಾರೋಪ ಸಮಾರಂಭವನ್ನು ನಾವು ಸುಮಾರು ಎರಡು ಸಾವಿರ ಮಕ್ಕಳು, ಸಿದ್ಧಗಂಗಾ ಶಾಲೆಯ ಎರಡು ಸಾವಿರ ಮಕ್ಕಳು ಗಾಂಧಿ ಭವನದಲ್ಲಿ ಸೇರಿಬಿಟ್ಟು ಅಲ್ಲಿ ಒಂದು ಗಾಂಧಿ ಮೈದಾನದಲ್ಲಿ ಅಲ್ಲಿ ಐದು ನಿಮಿಷಗಳ ಕಾಲ ಒಂದು ಕಾರ್ಯಕ್ರಮವನ್ನು ಮಾಡಿ ಅಲ್ಲಿ ಸಂವಿಧಾನ ಪೀಠಿಕೆಯನ್ನು ಓದಿ ಮಾನ್ಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶ್ರೀ ಎಸ್ ಎಸ್ ಮಲ್ಲಿಕಾರ್ಜುನ್ ಸಾಹೇಬರು ಮತ್ತು ಪ್ರಭಾ ಮೇಡಮ್ ಅವರು ಮತ್ತು ಎಲ್ಲ ನಮ್ಮ ಶಾಸಕರು ಎಲ್ಲರೂ ಜನಪ್ರತಿನಿಧಿಗಳು ಅಲ್ಲಿ ಭಾಗವಹಿಸ್ತಾರೆ. ಅದು ಗಾಂಧಿ ಭವನದಲ್ಲಿ, ಗಾಂಧಿ ಮೈದಾನದಲ್ಲಿ ಆ ಕಾರ್ಯಕ್ರಮ, ಸಮಾರೋಪ ಕಾರ್ಯಕ್ರಮವನ್ನು ನೆರವೇರಿಸ್ತಾರೆ.
ಹಾಗೂ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಮಾತನಾಡಿ, ಆರನೇ ತರಗತಿಯಿಂದ ಮೇಲ್ಪಟ್ಟು ಎಲ್ಲ ಕಾಲೇಜು ಮಟ್ಟದವರೆಗೂ ಅನುದಾನಿತ ಹಾಗೂ ಅನುದಾನ ರಹಿತ ಮತ್ತು ಪ್ರೈವೇಟ್ ಶಾಲಾ ಕಾಲೇಜು ಮಕ್ಕಳು ಒಳಗೊಂಡು ಸುಮಾರು ಇಪ್ಪತ್ತು ಸಾವಿರ ಮಕ್ಕಳನ್ನ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನಿಯೋಜನೆ ಮಾಡುತ್ತಿದ್ದೇವೆ ಎಂದು ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ನಡೆಸಲು ಕ್ರಮವನ್ನ ತೆಗೆದುಕೊಂಡಿದ್ದೇವೆ ಎಂದು ಹೇಳಿದರು.
ನಮ್ಮ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಾಗಿ ಈಗಾಗಲೇ ಡೈರೆಕ್ಷನ್ಸ್ ಏನಿದೆ ಅದರ ಪ್ರಕಾರ ಕ್ರಮವನ್ನು ವಹಿಸಿದ್ದೀವಿ. ಸೊ ಈಗ ಎರಡು ಮೂರು ಸಭೆಗಳನ್ನ ಮುಖ್ಯೋಪಾಧ್ಯಾಯರು ಮತ್ತು ಪಿ ಟೀಚರ್ಸ್ ಅನ್ನ ಪರ್ಸನಲ್ಲೇ ಕರೆದು ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ. ನಮ್ಮ ಮಕ್ಕಳ ಈಗ ಕುಮಾರನಹಳ್ಳಿ ಏನ್ ಬರ್ತಾ ಇದೆ, ಅಲ್ಲಿಂದ ಆ, ಇಲ್ಲಿ ಎಡ ಒಡೆಯಂತವರೆಗೂ ಕೂಡ ಮಕ್ಕಳನ್ನ ಬಿಡ್ತಾರೆ.
ನೂರು ಮೀಟರ್ಗೆ ಎಂಬ ಅರವತ್ತರಿಂದ ಎಂಬತ್ತು ಮಕ್ಕಳಂತೆ ಈಗಾಗಲೇ ನಾವು ಪಟ್ಟಿಯನ್ನ ರೆಡಿ ಮಾಡಿದ್ವಿ. ಆ, ಅಲ್ಲಲ್ಲೇ ಇರುವಂತಹ ಶಾಲೆಗಳೇನಿದೆ, ಅಲ್ಲಲ್ಲೇ ರಸ್ತೆ ಬದಿಯಲ್ಲಿರುವಂತಹ ಗ್ರಾಮಗಳ ಶಾಲೆ ಏನಿದೆ, ಅಕ್ಕಪಕ್ಕದ ಒಂದೊಂದು ಕಿಲೋಮೀಟರ್ ವ್ಯಾಪ್ತಿನಲ್ಲಿರ್ತಕ್ಕಂಥ ಮಕ್ಕಳುಗಳನ್ನ ಅಲ್ಲಲ್ಲಿಯೇ ಅವ್ರು ನಿಗದಿಪಡಿಸಿದ್ವಿ. ಜೊತೆಗೆ ದೂರದಲ್ಲಿ ಇರ್ತಕ್ಕಂಥ ಶಾಲೆ ಮಕ್ಕಳುಗಳನ್ನ ಬಸ್ಗಳ ವ್ಯವಸ್ಥೆ ಶಾಲೆಗಳ ಆಡಳಿತ ಮಂಡಳಿಯವರ ಜೊತೆಗೂ ಕೂಡ ನಾವು ಈಗಾಗಲೇ ಮಾತನಾಡಿದ್ವಿ, ಅವ್ರಿಗೂ ಸಭೆ ಕರೆದು. ಸೊ ಅವ್ರಿಗೂ ಅವರಲ್ಲಿರ್ತಕ್ಕಂಥ ಬಸ್ಗಳನ್ನ ಮತ್ತೆ ಜಿಲ್ಲಾ ಮಟ್ಟದಿಂದಲೂ ಕೂಡ ಬಸ್ಗಳನ್ನ ಆ, ನಾವು ವ್ಯವಸ್ಥೆ ಮಾಡಿಕೊಂಡು ಎಲ್ಲೆಲ್ಲಿಂದ ಮಕ್ಕಳುಗಳನ್ನ ತರಬೇಕು ಅಂತಕ್ಕಂಥ ರೂಟನ್ನ ಮಾಡಿ.
ಹಾಗೂ ಮಕ್ಕಳಿಗೆ ಬೆಳಗಿನ ಸಮಯವಾಗಿರುವುದರಿಂದ ತಿಂಡಿ ಮತ್ತು ಹಾಲಿನ ವ್ಯವಸ್ಥೆ ಇದೆ ಎಂದು ತಿಳಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಶಿಕ್ಷಕ ಶಿಕ್ಷಕಿಯರ ತಂಡ ಹಾಗೂ ಬಿಸಿ ಊಟದ ಅಡುಗೆ ತಯಾರಕರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ ಎಂದು ತಿಳಿಸಿದರು.
ನಾವು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಮತ್ತು ಮಾನ್ಯ ಸಿಇಒ ಸಾಹೇಬರು ಹಾಗೂ ಎಸ್ ಪಿ ಅವರ ನೇತೃತ್ವದಲ್ಲಿ ಒಂದು ಎರಡು ಬಾರಿ ಆ, ಜಿಲ್ಲಾ ಮಟ್ಟದಲ್ಲಿ ಈಗಾಗಲೇ ಇದ್ರ ಬಗ್ಗೆ ಚ- ಸಭೆಗಳನ್ನು ನಡೆಸುವುದರ ಮೂಲಕ ಇದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಜಾಗೃತಿಯನ್ನು ಮೂಡಿಸಿದ್ದಾರೆ. ಹಾಗೆ ನಾವು ಈಗ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳಿಗೆ ಆ, ಮಾನ್ಯ ಸಹಾಯಕ ಆಯುಕ್ತರು ಅವರ ನೇತೃತ್ವದಲ್ಲಿ ಆ, ತಾ- ಎಲ್ಲ ಇಲಾಖೆ ಅಧಿಕಾರಿಗಳನ್ನ ಕರೆಸಿ ನಾವೆಲ್ಲರೂ ಯಾವ ರೀತಿ ಸನ್ನದ್ಧರಾಗಬೇಕು, ಅವತ್ತು ಅವತ್ತು ಯಾವ ರೀತಿ ನಾವು ಪೂರ್ವ ಆ, ಕೆಲಸಗಳನ್ನ ಏನು ಹೇಗೆ ನಾವು ತಯಾರು ಮಾಡ್ಕೋಬೇಕು, ಜೊತೆ ಜೊತೆಗೆ ನಾವು ಮಕ್ಕಳನ್ನ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಸೇರಿಸ್ತಾ ಇರೋದ್ರಿಂದ ಅವರ ಒಂದು ಸೇಫ್ಟಿಯನ್ನು ಕೂಡ ನಾವು ನೋಡಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.
ಹಾಗೂ ಈ ಕಾರ್ಯಕ್ರಮವನ್ನ ನಮ್ಮ ಜಿಲ್ಲೆಯ ಗಡಿಭಾಗವಾದ ಹರಿಹರ ನಗರದಲ್ಲಿ ಸಮಾರೋಪ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಇದು ನಮ್ಮ ಹರಿಹರ ನಗರದ ಅಧಿಕಾರಿ ವರ್ಗದ ಹಾಗೂ ಸಾರ್ವಜನಿಕರ ಸೌಭಾಗ್ಯವೆಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಲೋಕಸಭಾ ಸದಸ್ಯರು ಸಹ ಭಾಗವಹಿಸುತ್ತಾರೆ ಮತ್ತು ಜಿಲ್ಲೆಯ ಎಲ್ಲಾ ಶಾಸಕರು ಹಾಗೂ ಮಹಾನಗರ ಪಾಲಿಕೆಯ ಎರಡು ಸಾವಿರ ಜನ ಸಿಬ್ಬಂದಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ ಎಂದು ತಿಳಿಸಿದರು.
ಅದರ ಆಶಯ ಏನು, ಅದರ ರೂಪುರೇಷೆ ನಾವು ಯಾವ ತರ ಮಾಡ್ಕೊಂಡಿದೀವಿ ಅನ್ನೋದನ್ನ ಈಗಾಗಲೇ ನಮ್ಮ ಎ ಡಿ ಅವರು ಮತ್ತೆ ತಹಶೀಲ್ದಾರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಸೊ ಇದಕ್ಕೆ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ನೀವು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ನೀವು ಭಾಗವಹಿಸಿದಾಗ ಮಾತ್ರ ಇದು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ. ಆ ಕಾರಣಕ್ಕೋಸ್ಕರ ನಿಮ್ಮಲ್ಲಿ ಮತ್ತೊಮ್ಮೆ ನಾವು ಕೋರ್ಕೊಳ್ತಾ ಇರೋದೇನಂತಂದ್ರೆ, ನೀವು ಎಲ್ಲಾ ನಿಮ್ಮ ಎಲ್ಲಾ ಸದಸ್ಯರನ್ನ ಕರ್ಕೊಂಡ್ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ನೀವೆಲ್ಲರೂ ಸಹಕಾರ ಕೊಡ್ತೀರಿ ಅಂತ ನಾನು ನಂಬ್ತೀನಿ. ಅದೇ ತರ ನೀವೆಲ್ಲರೂ ಭಾಗವಹಿಸ್ರಿ ಅಂತ ನಿಮ್ಮ ಹತ್ರ ಬೇಡ್ತಾ ಇದ್ದೀನಿ.
ಹಾಗೂ ಈ ಒಂದು ಪ್ರಜಾಪ್ರಭುತ್ವದ ದಿನಾಚರಣೆಯ ಹಬ್ಬವನ್ನ ಬಹಳ ಅದ್ದೂರಿಯಾಗಿ ಆಚರಿಸಲು ಎಲ್ಲರೂ ಸಹಕರಿಸಬೇಕು ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ವರದಿ ಕ್ಯಾಮರಾಮ್ಯಾನ್ ಅಜರತ್ ಹಾಲಿ ಜೊತೆ L Tippesh, Davanagere Power News One channel, Harihara.
ಯಾಕಂತ ಹೇಳಿದ್ರೆ ಮುಖ್ಯ ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂತ ಬರ್ತದೆ ನಮ್ಗೆ. ಇನ್ನೂ ಕಂಪ್ಲೀಟ್ ಆಗಲಿಲ್ಲ, ಈಗ ಅರ್ಧ ಗಂಟೆ ಕಂಪ್ಲೀಟ್ ಆಗ್ತದೆ. ಬೆಳಗ್ಗೆ ಎಂಟು ಗಂಟೆಯಿಂದ ಕೂಡ, ನಿನ್ನೆ ರಾತ್ರಿ ಎಂಟು ಗಂಟೆಯಿಂದ ಕೂಡ ಕೆಲಸ ಮಾಡಿದೆ ನಾನು. ಯಾಕಂದ್ರೆ ಕರೆಕ್ಟ್ ಮೆಸೇಜ್ ಹೋಗ್ಬೇಕಂತ. ಅದಕ್ಕೆ ನಾವು ಮಾರ್ಕಿಂಗ್ ಯಾಕೆ ಮಾಡಿದ್ರೆ ಇಷ್ಟು ಕಿಲೋಮೀಟರ್ ಇಷ್ಟು ಕಿಲೋಮೀಟರ್ ಒಳಗೆ ಅವ್ರು ನಿಲ್ಬೇಕಂತ ಹೇಳಿದ್ರೆ ಕರೆಕ್ಟ್ ಬಸ್ಗಳಲ್ಲಿ ಹೋಗ್ತದೆ, ಮಕ್ಕಳುಗಳಲ್ಲಿ ನಿಲ್ತಾರೆ, ಗೊಂದಲ ಆಗಲ್ಲ ಅನ್ನೋ ದೃಷ್ಟಿಯಿಂದ.
ಆ ದೃಷ್ಟಿಯಿಂದ ಆಮೇಲೆ ನಾಳೆನೂ ಕೂಡ ನಾವು ಡ್ರೈ ರನ್ ಮಾಡ್ತದೆ, ಒಂದು ಟ್ರಯಲ್ ಮಾಡ್ತದೆ ನಾಳೆ ಒಂದು ಐದಾರು ಕಿಲೋಮೀಟರ್ ದೂರ. ನಾಳೆ ಬೆಳಗ್ಗೆ ಶಾಲೆ ಮುಗಿದ ತಕ್ಷಣ ಬೈಪಾಸ್ ಇಂದ ಇಲ್ಲಿ ತನಕ ಒಂದು ಟ್ರಯಲ್ ಮಾಡ್ತದೆ, ನಮ್ಮ ಮಕ್ಕಳು ನಿಲ್ಲಿಸಿ ನೋಡ್ತದೆ ಎಷ್ಟು ಮಕ್ಕಳು ಆಗ್ತದೆ ಏನಂತೇಳಿ. ಹಾಗಾಗಿ ನಮಗೆ ಟೋಟಲ್ ಆಗಿ ಆ ಮೂವತ್ತು ಸಾವಿರ ಮಕ್ಕಳು ಬೇಕು ಸರ್. ಮೂವತ್ತು ಸಾವಿರ ಎಲ್ಲರೂ ಸೇರಿ ಮೂವತ್ತು ಸಾವಿರ ಮಕ್ಕಳು ಸೇರಿ ಮೂವತ್ತು ಸಾವಿರ ಜನ ಆಗ್ಬೇಕು. ಮೂವತ್ತು ಸಾವಿರ ಜನಗಳಲ್ಲಿ ಆಲ್ಮೋಸ್ಟ್ ಅಲ್ಲಿ ಇಪ್ಪತ್ತು ಸಾವಿರ ಜನ ನಮಗೆ ಕ್ಲಾರಿಟಿ ಇದೆ. ಇನ್ನು ಉಳಿದ ಸಂಘ ಸಂಸ್ಥೆಯವರು, ದಾವಣಗೆರೆ ಮಹಾನಗರ ಪಾಲಿಕೆಯಿಂದ ಕೂಡ ಎರಡ್ ಸಾವಿರ ಜನ ಬರ್ತದೆ ಅಂತ ಹೇಳಿದ್ದಾರೆ.